ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಮನುಷ್ಯ ಅಂದಮೇಲೆ ಅವನ ಆರೋಗ್ಯದಲ್ಲಿ ಅನೇಕ ವ್ಯತ್ಯಾಸಗಳು ಆಗ್ತಾನೆ ಇರುತ್ತೆ. ಕೆಲವ್ರಿಗೆ ಕೆಲವೊಂದು ಕಾಯಿಲೆಗಳು ಯಾವಾಗಲೂ ಕಾಡ್ತಾನೆ ಇರುತ್ತೆ. ಇದಕ್ಕೆ ಏನು ಮಾಡೋದು, ಎಷ್ಟು ಅಂತ ಟ್ರೀಟ್ಮೆಂಟ್ ತಗೊಳ್ಳೋದು ಅಂತ ಯೋಚನೆ ಮಾಡ್ತಾನೆ ಇರ್ತೀವಿ. ಸ್ನೇಹಿತರೆ, ನೈಸರ್ಗಿಕವಾಗಿ ನಮಗೆ ಲಭ್ಯವಿರುವಂತಹ ಕೆಲವೊಂದು ಆಹಾರ ಪದಾರ್ಥಗಳನ್ನು ನಾವು ಸರಿಯಾದ ರೀತಿ ಸೇವನೆ ಮಾಡಿದ್ರೆ ಖಂಡಿತವಾಗ್ಲೂ ಎಷ್ಟೋ ಕಾಯಿಲೆಗಳನ್ನು ನಾವು ಗುಣಪಡಿಸ್ಕೋಬಹುದು. ಹಾಗೆ ಕಾಯಿಲೆಗಳು ನಮ್ಮ ಹತ್ತಿರ ಸುಳಿಯದಂತೆ ನೋಡ್ಕೋಬಹುದು. ನಾವು ಯಾವಾಗಲೂ ಸದೃಢರಾಗಿ ಶಕ್ತಿವಂತರಾಗಿ ಇರಬಹುದು ಸ್ನೇಹಿತರೆ. ಅಂಥದ್ದೇ ಒಂದು ಅದ್ಭುತವಾದ ಆಹಾರ ಪದಾರ್ಥವನ್ನ ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಇದರಿಂದ ನಮ್ಮ ಆರೋಗ್ಯ ಮತ್ತೆ ಸೌಂದರ್ಯ ಎರಡನ್ನೂ ಕೂಡ ನಾವು ಕಾಪಾಡ್ಕೋಬಹುದು. ಪ್ರತಿಯೊಬ್ಬ ವ್ಯಕ್ತಿಯು ಇದನ್ನ ಪ್ರತಿದಿನ ಸೇವಿಸಲೇಬೇಕು. ನಾನು ಇದ್ರ ಬಗ್ಗೆ ತಿಳಿಸಿದ ಮೇಲೆ ನೀವೇ ಇದನ್ನ ತಿನ್ನೋದಕ್ಕೆ ಶುರು ಮಾಡಿಬಿಡ್ತೀರಾ. ಅಷ್ಟು ಆರೋಗ್ಯಕಾರಿ ಪ್ರಯೋಜನಗಳು ಇದರಲ್ಲಿ ಅಡಗಿದೆ ಸ್ನೇಹಿತರೆ. ಎಷ್ಟೋ ಕಾಯಿಲೆಗಳನ್ನು, ಎಷ್ಟೋ ತೊಂದರೆಗಳನ್ನು ಇದು ದೂರ ಮಾಡುತ್ತೆ. ಅದು ಯಾವ ಪದಾರ್ಥ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ತಿರುವಂಥದ್ದು ಮಕಾನ. ಈ ಮಕಾನದಲ್ಲಿ ಅತ್ಯುತ್ತಮವಾದ ಪೌಷ್ಟಿಕ ಸತ್ವಗಳಿದೆ. ನಾವು ಡ್ರೈ ಫ್ರೂಟ್ಸ್ ಮತ್ತು ಮಕಾನ ಎರಡನ್ನೂ ನೋಡಿದಾಗ ಅತಿ ಹೆಚ್ಚು ಪೌಷ್ಟಿಕ ಸತ್ವಗಳು ನಮ್ಮ ದೇಹಕ್ಕೆ ಸಿಗೋದು ಮಕಾನದಿಂದಲೇ. ಇದರಲ್ಲಿ ಉತ್ತಮವಾದ ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಫೈಬರ್ ಮತ್ತು iron, calcium, vitamin B one ನಂತಹ ಅತ್ಯುತ್ತಮ ಪೋಷಕಾಂಶಗಳು ನಮಗೆ ಸಿಗುತ್ತೆ ಸ್ನೇಹಿತರೆ. ಈ ಮಕಾನದಿಂದ ಎಷ್ಟೆಲ್ಲ ಆರೋಗ್ಯಕಾರಿ ಪ್ರಯೋಜನಗಳನ್ನು ನಾವು ಪಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮಕಾನವನ್ನ ಯಾರು ಡಯಟ್ ಮಾಡ್ತಿರ್ತಾರೋ, ದೇಹದ ತೂಕವನ್ನ ಕಡಿಮೆ ಮಾಡ್ಕೋಬೇಕು ಅಂತಿರ್ತಾರೋ ಅಂಥವರು ಸೇವಿಸಿದ್ರೆ ತುಂಬಾನೇ ಒಳ್ಳೆಯದು. ಇದರಲ್ಲಿ ಉತ್ತಮವಾದ ಪ್ರೋಟೀನ್ ಅಂಶ ಇರೋದ್ರಿಂದ ಬೆಳಗ್ಗೆನೆ ನೀವು ಒಂದು ಇಡಿಯಷ್ಟು ಮಕಾನವನ್ನ ಸೇವಿಸ್ಬಿಟ್ರೆ ಇಡೀ ದಿನ ನಿಮಗೆ ಬೇಕಾದಷ್ಟು ಶಕ್ತಿ ಸಿಗುತ್ತೆ. ಜೊತೆಗೆ ನಿಮ್ಮ ದೇಹದ ಕೊಬ್ಬನ್ನು ಕರಗಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಸಿವನ್ನ ಕೂಡ ಇದು ನಿಯಂತ್ರಣದಲ್ಲಿ ಇಡುತ್ತೆ. ಜೊತೆಗೆ ಇದು ಅತ್ಯಂತ ಕಡಿಮೆ ಕ್ಯಾಲೋರಿಯನ್ನ ಹೊಂದಿರೋದ್ರಿಂದ ದೇಹದ ತೂಕವನ್ನ ಕಡಿಮೆ ಮಾಡೋರ್ಗೆ ಇದು ಅವಶ್ಯಕವಾಗಿ ಬೇಕೇ ಬೇಕು ಅಂತಾನೆ ಹೇಳ್ಬಹುದು. ಹಾಗೆ ಯಾರಿಗೆ ಮಧುಮೇಹ ಇರುತ್ತೋ ಅಂಥವರಿಗೂ ಕೂಡ ಮಕಾನ ತುಂಬಾನೇ ಒಳ್ಳೆಯದು. ಪ್ರತಿದಿನ ಇವರು ಮಕಾನವನ್ನ ಸೇವಿಸೋದ್ರಿಂದ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನ ನಿಯಂತ್ರಣದಲ್ಲಿ ಇಟ್ಕೋಬಹುದು. ಹಾಗೆ ನಮ್ಮ ದೇಹಕ್ಕೆ ಬೇಕಾದಷ್ಟು ಶಕ್ತಿಯನ್ನ ಇದು ಒದಗಿಸುತ್ತೆ. ನಮ್ಮ ದೇಹಕ್ಕೆ ಬೇಕಾದಷ್ಟು ಪೋಷಕಾಂಶಗಳನ್ನ ಒದಗಿಸುತ್ತೆ. ಹಾಗೆ ನಮ್ಮ ಹೃದಯದ ಆರೋಗ್ಯವನ್ನ ಕೂಡ ಮಕಾನ ಕಾಪಾಡುತ್ತೆ. ನಮ್ಮ ಹೃದಯದ ಆರೋಗ್ಯಕ್ಕೆ ಇದು ತುಂಬಾನೇ ಒಳ್ಳೆಯದು. ಹೃದಯದ ರಕ್ತನಾಳಗಳಲ್ಲಿ ಇರುವಂತಹ ತೊಂದರೆಗಳನ್ನ ಇದು ನಿವಾರಣೆ ಮಾಡುತ್ತೆ. ಜೊತೆಗೆ ನಮ್ಮ ದೇಹದ ತೂಕವನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ದೇಹದ ತೂಕ ಕಡಿಮೆ ಇದ್ರೆ, ನಿಯಂತ್ರಣದಲ್ಲಿ ಇದ್ರೆ ನಮ್ಮ ಹೃದಯದ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬಹುದು. ಹಾಗೆ ಇದರಲ್ಲಿ ಅಧಿಕವಾದ ನಾರಿನ ಅಂಶ ಇರೋದ್ರಿಂದ ನಮ್ಮ ಜೀರ್ಣಕ್ರಿಯೆಯನ್ನ ಉತ್ತಮಗೊಳಿಸುತ್ತೆ. ಜೊತೆಗೆ ಮಲಬದ್ಧತೆಯನ್ನ ನಿವಾರಣೆ ಮಾಡುತ್ತೆ. ಯಾರಿಗೆ ಮಲಬದ್ಧತೆ ಇದೆಯೋ, ಅಜೀರ್ಣ ಸಮಸ್ಯೆ ಇದೆಯೋ ಅಂಥವರು ಕೂಡ ಮಖಾನವನ್ನ ಸೇವಿಸಬಹುದು. ಜೊತೆಗೆ ನಮ್ಮ ದೇಹದ ಕೆಂಪು ರಕ್ತ ಕಣಗಳನ್ನ ಪುನಶ್ಚೇತನಗೊಳಿಸುತ್ತೆ. ಇದರಿಂದ ದೇಹದಲ್ಲಿ ರಕ್ತ ಸಂಚಾರ ಸುಗಮ ಆಗತ್ತೆ ಅಂತಾನೆ ಹೇಳ್ಬಹುದು. ಜೊತೆಗೆ ಯಾರಿಗೆ ಬಿ ಪಿ ಇದೆಯೋ, ಅಧಿಕ ರಕ್ತದೊತ್ತಡ ಅಥವಾ ಕಡಿಮೆ ರಕ್ತದೊತ್ತಡ ಯಾರಿಗಿದೆಯೋ ಅಂಥವರಿಗೂ ಮಖಾನ ತುಂಬಾನೇ ಒಳ್ಳೆಯದು. ಇದು ನಮ್ಮ ರಕ್ತದೊತ್ತಡವನ್ನ ನಿಯಂತ್ರಣದಲ್ಲಿ ಇಡುತ್ತೆ. ಹೆಚ್ಚು ಆಗದಂತೆ ಕಡಿಮೆಯೂ ಆಗದಂತೆ ನಿಯಂತ್ರಣದಲ್ಲಿ ಇರುತ್ತೆ. ಇದರಲ್ಲಿ ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಅಂಶ ಹೆಚ್ಚಿದ್ದು ಸೋಡಿಯಂ ಅಂಶ ಕಡಿಮೆ ಇರೋದ್ರಿಂದ ಇದು ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಮ್ಮ ಬಿ ಪಿಯನ್ನು ಕೂಡ ನಿಯಂತ್ರಣದಲ್ಲಿ ಇಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಕೂಡ ಇದು ಹೊಂದಿದೆ. ಮತ್ತೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ಇದರಲ್ಲಿ ಉತ್ತಮವಾದ ಕ್ಯಾಲ್ಶಿಯಂ ಇರೋದ್ರಿಂದ ನಮ್ಮ ಮೂಳೆಗಳನ್ನು ಇದು ಬಲಗೊಳಿಸುತ್ತೆ, ನಮ್ಮ ಬೋನ್ಸನ್ನು ಇದು ಸ್ಟ್ರಾಂಗ್ ಮಾಡುತ್ತೆ. ಯಾರಿಗೆ ಮಂಡಿ ನೋವು, ಕೀಲು ನೋವು, ಸೊಂಟ ನೋವು ಈ ರೀತಿಯ ಸಂಧಿ ನೋವುಗಳು ಬರ್ತಾ ಇರುತ್ತೋ ಅಂಥವರಿಗೆ ಮಖಾನ ತುಂಬಾನೇ ಒಳ್ಳೆಯದು. ಇದನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಸೇವಿಸ್ಬೋದು. ಎಲ್ಲರ ಒಂದು ಮೂಳೆಗಳ ಆರೋಗ್ಯ ಸದೃಢವಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ಆಗಾಗ ಮೂಳೆಗಳಲ್ಲಿ ನೋವು ಕಾಣಿಸ್ತಾ ಇದ್ರೆ, ನಿಮ್ಮ ಮೂಳೆಗಳು ತುಂಬ ವೀಕ್ ಆಗ್ತಾ ಇದ್ರೆ, ನಿಮ್ಮ ಮೂಳೆಗಳಲ್ಲಿ ಕಟ್ ಕಟ್ ಅಂತ ಸೌಂಡ್ ಬರ್ತಾ ಇದ್ರೆ ಮಖಾನವನ್ನು ಸೇವಿಸೋದಕ್ಕೆ ಶುರು ಮಾಡಿ. ಅದರಿಂದ ನಿಮ್ಮ ಮೂಳೆಗಳು ಗಟ್ಟಿ ಮುಟ್ಟಾಗಿ ಇರುತ್ತೆ. ಹಾಗೆ ಮಖಾನದಲ್ಲಿ ಇರುವಂತಹ ವಿಟಮಿನ್ ಬಿ ಒನ್ ನರಗಳ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ. ನರಗಳ ವೀಕ್ನೆಸ್ಸನ್ನು ನಿವಾರಣೆ ಮಾಡಿ ನಮ್ಮ ನರಗಳ ಒಂದು ಕಾರ್ಯದಕ್ಷತೆಯನ್ನ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಕಿಡ್ನಿಗೂ ಕೂಡ ಇದು ತುಂಬಾನೇ ಒಳ್ಳೆಯದು. ಇದನ್ನ ಸೇವಿಸೋದ್ರಿಂದ ನಮ್ಮ ಕಿಡ್ನಿಯ ಆರೋಗ್ಯವನ್ನ ನಾವು ಕಾಪಾಡ್ಕೋಬಹುದು. ಜೊತೆಗೆ ಇದು ನಮ್ಮ ಆರೋಗ್ಯಕ್ಕೆ ಮಾತ್ರವಲ್ಲ ಸ್ನೇಹಿತರೆ, ನಮ್ಮ ಸೌಂದರ್ಯಕ್ಕೂ ಕೂಡ ತುಂಬಾನೇ ಸಹಾಯಕಾರಿ ಅನ್ಬೋದು. ಇದನ್ನ ಸೇವಿಸೋದ್ರಿಂದ ನಮ್ಮ ಚರ್ಮದಲ್ಲಿ ರಿಂಕಲ್ಸ್ ಬರೋದನ್ನ ತಪ್ಪಿಸಬಹುದು, ವಯಸ್ಸಾಗುವಿಕೆಯನ್ನ ತಡೆಗಟ್ಟುತ್ತೆ, ಚರ್ಮದಲ್ಲಿ ಕಾಂತಿ ಹೆಚ್ಚುವಂತೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಬಿಳಿ ಕೂದಲು ಸಮಸ್ಯೆ ಬರದಂತೆ ಕಾಪಾಡುತ್ತೆ. ಪ್ರತಿದಿನ ಸ್ವಲ್ಪ ಪ್ರಮಾಣದಲ್ಲಿ ಮಖಾನವನ್ನ ಸೇವಿಸೋದ್ರಿಂದ ನಮ್ಮ ಚರ್ಮದ ಆರೋಗ್ಯ, ನಮ್ಮ ಕೂದಲಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಹೆಂಗಾಗಿರ್ಬೇಕು, ನಮ್ಮ ಕೂದಲು ಬೇಗ ಬೆಳ್ಳಗಾಗಬಾರ್ದು, ಬಿಳಿ ಕೂದಲು ಬರಬಾರ್ದು ಅಂದರೆ ಮಖಾನವನ್ನ ಸೇವಿಸೋದಕ್ಕೆ ಶುರು ಮಾಡಿ ಸ್ನೇಹಿತರೆ. ಇದು ನಿಮ್ಮ ಆರೋಗ್ಯದ ಜೊತೆಗೆ ಸೌಂದರ್ಯವನ್ನ ಕೂಡ ಕಾಪಾಡುತ್ತೆ. ಹಾಗೆ ಕೆಲವರು ಯಾವಾಗಲೂ ತುಂಬಾ ಸುಸ್ತು ಅಂತಿರ್ತಾರೆ, ಮತ್ತೆ ಏನು ಕೆಲಸ ಮಾಡೋದಕ್ಕೆ ಆಗಲ್ಲ, ಯಾವಾಗಲೂ ಸುಸ್ತಾಗ್ತಿರುತ್ತೆ, ಮೈಯಲ್ಲಿ ಶಕ್ತಿನೇ ಇಲ್ವೇನೋ ಅನಿಸ್ತಿರುತ್ತೆ ಅನ್ನೋರು ಕೂಡ ಪ್ರತಿದಿನ ಒಂದು ಇಡಿಯಷ್ಟು ಮಖಾನವನ್ನ ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದಷ್ಟು ಶಕ್ತಿ ಸಿಗುತ್ತೆ. ಹಾಗೆ ಇದರಲ್ಲಿ ಕಬ್ಬಿಣದ ಅಂಶ ಇರೋದ್ರಿಂದ ಯಾರಿಗೆ ರಕ್ತಹೀನತೆ ಇರುತ್ತೋ ಅಂಥವರಿಗೂ ಕೂಡ ತುಂಬಾನೇ ಒಳ್ಳೆಯದು. ಇದು ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟವನ್ನ ಹೆಚ್ಚು ಮಾಡುತ್ತೆ. ಸ್ನೇಹಿತರೆ, ಇದನ್ನ ಯಾವೆಲ್ಲ ರೀತಿ ಸೇವಿಸಬಹುದು ನೋಡಿ. ಮಖಾನವನ್ನ ಸ್ವಲ್ಪ ಬಿಸಿ ಮಾಡಿಬಿಟ್ಟು, ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ಬಿಟ್ಟು, ಹಾಗೆ ಡ್ರೈ ಆಗಿ ರೋಸ್ಟ್ ಮಾಡಿಬಿಟ್ಟು ಅದನ್ನ ಪೌಡರ್ ಮಾಡಿ ಇಟ್ಕೊಂಡು
ಒಂದು ಲೋಟ ಹಾಲಿಗೆ ಒಂದು ಚಮಚದಷ್ಟು ಈ ಪೌಡರನ್ನು ಹಾಕ್ಬಿಟ್ಟು ಕುದಿಸ್ಬಿಟ್ಟು ಕುಡಿಬಹುದು.
ಬೆಲ್ಲ ಅಥವಾ ಕಲ್ಲು ಸಕ್ಕರೆಯನ್ನು ಹಾಕೊಂಡು ಕುಡಿಬಹುದು. ಮಧುಮೇಹ ಇರೋರು ಹಾಗೆ ಕುಡಿದ್ರೆ ಒಳ್ಳೆಯದು. ಮತ್ತು ಇದನ್ನು ಉಂಡೆಗಳನ್ನು ಅಂದರೆ ಪೌಡರ್ ಮಾಡೋದಕ್ಕಿಂತ ಮುಂಚೆ ಹೀಗೆ ಉಂಡೆಗಳನ್ನೇ ಹಾಲಲ್ಲಿ ಹಾಕಿಬಿಟ್ಟು ಕುದಿಸ್ಬಿಟ್ಟು ಕೂಡ ಹಾಗೆ ಸೇವಿಸ್ಬೋದು. ಜೊತೆಗೆ ನೀವು ಸ್ವಲ್ಪ ತುಪ್ಪದಲ್ಲಿ ಹುರಿದ್ಬಿಟ್ಟು ಕೂಡ ಸ್ವಲ್ಪ ಖಾರದ ಪುಡಿಯನ್ನು ಹಾಕಿ ಕೂಡ ತಿನ್ನಬಹುದು. ಯಾರು ಡಯಟ್ ಮಾಡ್ತಿರ್ತಾರೋ, ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂದ್ಕೊಂಡಿರ್ತಾರೋ, ಮತ್ತು ಸೌಂದರ್ಯವನ್ನು ಕಾಪಾಡ್ಕೋಬೇಕು ಅಂದ್ಕೊಂಡಿರ್ತಾರೋ ಅಂಥವರು ರೋಸ್ಟ್ ಮಾಡಿ ತಿನ್ನಬೇಡಿ, ಹಾಗೆ ತಿನ್ನಿ. ಇಲ್ಲ ಅಂದರೆ ನೀವು ಬೇಕಿದ್ರೆ ಸ್ವಲ್ಪ ರೋಸ್ಟ್ ಮಾಡಿ ಆದರೂ ತಿನ್ನಬಹುದು ಸ್ನೇಹಿತರೆ. ನೋಡಿ, ಎಷ್ಟೆಲ್ಲ ಪ್ರಯೋಜನಗಳನ್ನು ಈ ಒಂದು ಮಖಾನದಿಂದ ನಾವು ಪಡ್ಕೋಬಹುದು ಅಲ್ವಾ. ನಮ್ಮ ಆರೋಗ್ಯ ಮತ್ತು ನಮ್ಮ ಸೌಂದರ್ಯ ಎರಡನ್ನೂ ಕಾಪಾಡುವಂಥ ಈ ಮಖಾನವನ್ನು ಪ್ರತಿನಿತ್ಯ ಸ್ವಲ್ಪ ಪ್ರಮಾಣದಲ್ಲಿ ಮನೆ ಮಂದಿ ಎಲ್ಲ ಸೇವಿಸ್ಬೋದು. ಮನೆ ಮಂದಿಯ ಆರೋಗ್ಯ ಎಲ್ಲ ಚೆನ್ನಾಗಿರತ್ತೆ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಿಳಿಸಿರುವಂತಹ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಈಗಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.